ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಡಿಸೆಂಬರ್ 29ರಂದು KAS ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತೆ ರೀ ಎಕ್ಸಾಮ್ ಮಾಡಿದರು. ಯಾಕೆ ರೀ ಎಕ್ಸಾಮ್ ಮಾಡಿದ್ರೆ ತಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೀನಿ. ಬಹಳಷ್ಟು ಕಾರಣಗಳಿತ್ತು. ಅದರಲ್ಲಿ ಪ್ರಮುಖವಾದ ಕಾರಣ ಏನಪ್ಪ ಅಂದರೆ ಕನ್ನಡ ಟ್ರಾನ್ಸ್ಲೇಷನ್ ಭಾಳ ಸಮಸ್ಯೆ ಇತ್ತು. ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದರು, ಕನ್ನಡ ಅರ್ಥನೇ ಆಗ್ತಿರಲಿಲ್ಲ, ಶಬ್ದಗಳು ವಿಚಿತ್ರ ವಿಚಿತ್ರ ಶಬ್ದಗಳಿತ್ತು. ಆ ಕಾರಣಕ್ಕಾಗಿ ರೀ ಎಕ್ಸಾಮ್ ಮಾಡಿದ್ರು. ಅದರ ದುರಂತ ಏನಂದರೆ ಈ ಮರು ಪರೀಕ್ಷೆಯಲ್ಲೂ ಕೂಡ ಆ ತಪ್ಪುಗಳೇ ಮತ್ತೆ ಕಂಟಿನ್ಯೂ ಆಗಿದೆ. ಆ ತಪ್ಪುಗಳು ಮತ್ತೆ ರಾರಾಜಿಸ್ತಾ ಇದೆ. 100% ನೀವು ಹೇಳ್ಬೋದು ಅದನ್ನು ChatGPTಯಿಂದ ಅಥವಾ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಂತ. ಆ ಶಬ್ದಗಳು ಎಲ್ಲಿ ಕೇಳೇ ಇಲ್ಲ. ಸೊ ಅದಕ್ಕೆ ನಾವು ಕರ್ನಾಟಕದಲ್ಲಿ ಯಾರ್ಯಾರು ಇನ್ಮೇಲೆ ಬುಕ್ ಬರೀತಿರಲ್ಲ, ಭೂಗೋಳಶಾಸ್ತ್ರ, ಸಂವಿಧಾನ, ಯಾರ್ಯಾರು ಬುಕ್ ಬರೀತಿರಲ್ಲ, ನಿಮ್ಗೊಂದು ನಾವು ರಿಕ್ವೆಸ್ಟ್ ಮಾಡ್ಕೋಬೇಕಾಗೈತಿ, ನೀವು ಗೂಗಲ್ ಟ್ರಾನ್ಸ್ಲೇಟ್ ಮಾಡಿರಿ ಅಂತೇಳಿ. ಎಂಥ ಪರಿಸ್ಥಿತಿ ಬಂತಲ್ಲ ಕನ್ನಡಕ್ಕೆ. 2000 ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿಯೇ ಈ ಥರ ಅವಮಾನ, ಕರ್ನಾಟಕದಲ್ಲಿಯೇ ಇದಕ್ಕೆ ಇಷ್ಟು ಕಿಮ್ಮತ್ತಿಲ್ಲ ಅಂದರೆ ಇನ್ನು ಮಹಾರಾಷ್ಟ್ರದವರು, ಗುಜರಾತ್ನವರು, ಆಂಧ್ರ ಪ್ರದೇಶದವ್ರು ಬಂದು ಕನ್ನಡ ಉಳಿಸ್ಬೇಕಾ? ಕರ್ನಾಟಕದಲ್ಲಿಯೇ ಕನ್ನಡಕ್ಕೆ ಎರಡನೇ ಸ್ಥಾನ. ಇದು ಎಷ್ಟು ಸಲ ನಾನು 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 ನನ್ನ ಚಾನಲಲ್ಲಿ ಭಾಳ ಸಲ ಮಾತಾಡೀನಿ. ಇದು ಭಾಳ ಅಂದ್ರೆ ಭಾಳ ದುರಂತ. ಭಾಳ ಜನ ಏನು ಎಕ್ಸ್ಪ್ಲನೇಷನ್ ಕೊಡ್ತಾರೆ, ಇಂಗ್ಲೀಷಲ್ಲಿ ಕ್ವಶನ್ ಪೇಪರ್ ತೆಗಿತಾರೆ. ಸೊ ಅದು ಗೌಪ್ಯತೆಗೋಸ್ಕರ ಭಾಳಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಬೇಕು, ಕ್ವಶನ್ ಪೇಪರ್ ಲೀಕ್ ಆಗಬಾರ್ದು, ಅದಕ್ಕೆ ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ನಾ ಏನು ಹೇಳ್ತೀನಿ, ಕನ್ನಡ ಟೈಪ್ ಮಾಡಿ, ಕನ್ನಡ ಕ್ವಶನ್ ಪೇಪರ್ ರೆಡಿ ಮಾಡಿರಿ, ಇಂಗ್ಲೀಷ್ನ ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ತಾರೆ. ಯಾಕೆ ಕನ್ನಡಕ್ಕೆ ಯಾಕೆ ಎರಡನೇ ಸ್ಥಾನ? ಅತಿ ಹೆಚ್ಚು ಪರೀಕ್ಷೆ ಬರೆಯೋರು ಕನ್ನಡ ಮೀಡಿಯಂ ಗೊತ್ತಾ? ಇದು KPSCಗೆ ಅಂದಾಜಿದೆ ಅದ್ರ ಬಗ್ಗೆ. ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳದೇ ಸಾರ್ವಭೌಮ ಇದೆ. ಕನ್ನಡ ವಿದ್ಯಾರ್ಥಿಗಳು ಹೆಚ್ಚಿಗಿದ್ದಾರೆ. ಏನು ಇಂಗ್ಲೀಷ್ ಮೀಡಿಯಂದಲ್ಲಿ ಓದದೇ ಇರುವಂಥ ವಿದ್ಯಾರ್ಥಿ ಇಂಗ್ಲೀಷ್ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಇವರ ಕನ್ನಡದಲ್ಲಿ ಏನಾದರೂ ತಪ್ಪಾದರೆ ಇಂಗ್ಲೀಷ್ ನೋಡ್ಕೊಳ್ಳಿ, ಇಂಗ್ಲೀಷ್ ವರ್ಷನ್ is final ಅಂತ ಹೇಳ್ತಾರೆ. ಇದು ಎಂಥ ನಾಚಿಕೆಗೇಡಿತನ, ಇದು ಯಾವಾಗ ಬದಲಾಗೋದು? ಯಾರು ಇದ್ರ ಬಗ್ಗೆ ಏನು ಕೇಳಲ್ಲ ಬಿಡು, ಅದು ಮಾಡಿದ ಜಾತ್ರೆ. ಇಷ್ಟು ಅರೋಗೆನ್ಸ್, ಇಷ್ಟು ಸೊಕ್ಕಿದೆಯಲ್ಲ ಈ KPSCಯಲ್ಲಿ ಕೆಲಸ ಮಾಡ್ತಾರಲ್ಲ ಯಾರೇ ಇರಲಿ, ಈ ಕ್ವಶನ್ ಪೇಪರ್ ಯಾರು ಸೆಟ್ ಮಾಡ್ಯಾರ ಅವ್ರಿಗೆ ಹೇಳ್ತಾ ಇದ್ದಾರೆ. ಹಿಂದೆ ಆಗಿರೋ ತಪ್ಪುಗಳನ್ನು ಮತ್ತೆ ರಿಪೀಟ್ ಮಾಡ್ತಾರಂದರೆ ಇವ್ರಿಗೆ ಎಷ್ಟು ದಪ್ಪ ಚರ್ಮ ಇರ್ಬೇಡಂತ. ಬರೀ ಟ್ರಾನ್ಸ್ಲೇಷನ್ ಒಂದೇ ಅಲ್ಲ, ತುಂಬ ಪ್ರಾಬ್ಲಮ್ಸ್ ಇದೆ. ತಮ್ಗೆ ನೋಡಿದಿರ ಅನ್ಕೋತೀನಿ ಕ್ವಶನ್ ಪೇಪರ್ಸ್ 20 ಪ್ರಶ್ನೆಗಳಿಗಿಂತ ಹೆಚ್ಚು ಸಮಸ್ಯೆಗಳಿದೆ. ನಿಮಗೆ ಗೊತ್ತಾ, ಈ ಸಲ ಎಕ್ಸಾಮ್ ಬರೆದವರು ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಬರೀ 48%. 1 ಲಕ್ಷ ಜನ ಅಷ್ಟೇ ಎಕ್ಸಾಮ್ ಬರೆದಾರೆ. 2 ಲಕ್ಷಕ್ಕಿಂತ ಹೆಚ್ಚಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಬಟ್ ಭಾಳ ಕಮ್ಮಿ ಇದೆ. ಫಸ್ಟ್ ಟೈಮ್ ಬರೆದಾಗ ಸುಮಾರು 68% ಬರೆದಿದ್ರಂತೆ, ಈ ಸಲ 48. ಅಂದರೆ ವಿದ್ಯಾರ್ಥಿಗಳಿಗೆ KPSC ಮೇಲೆ ಎಷ್ಟು ನಂಬಿಕೆ ಹೋಗ್ತಾ ಇದೆ ಅಂತ ಅರ್ಥ. ಬಹುಶಃ ಇದು KPSC ಬೇಕಾಗಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಭ್ರಷ್ಟಾಚಾರ ಮಾಡೋಕ್ಕೆ ಈಸಿ ಆಗುತ್ತೆ, ಇಂಥ ಹೋಗ್ಲಿ ಬಿಡುವ, ಭಾಳ ಯಾರು ಗಮನ ಕೊಡಲ್ಲ ಅಂದರೆ ಈಗ ಒಳ್ಳೇದಾಯ್ತು ಅಂತಾರೆ. ಇಂಥ ದರಿದ್ರತನ ಬರಬಾರ್ದು. KPSC ಒಂದು ಸಂವಿಧಾನಾತ್ಮಕ ಸಂಸ್ಥೆ, ಅಲ್ಲಿ ಕೆಲಸ ಮಾಡೋರಿಗೆ ಇಂಥ ಒಂದು ನಿರ್ಲಕ್ಷ್ಯ, ಇಂಥ ಒಂದು ಅರೋಗೆನ್ಸಿ, ಇದು ಭಾಳ ದೊಡ್ಡ ದೊಡ್ಡ ಒಂದು ಮಹಾ ಪಾಪ ಇದು, ಮಹಾ ತಪ್ಪು ಇದು.
ಸೊ ನಾ ಎಲ್ಲ ವಿದ್ಯಾರ್ಥಿಗಳಲ್ಲಿ ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಮಾತನಾಡಿ ದನಿ ಎತ್ತಿ. ಕೆಲವು ಸಂಘಟನೆಗಳು ನಾನು ಕೊಡ್ತೀನಿ, ಕೆಳಗಡೆ ಲಿಂಕ್ ನೋಡಿ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ಗಳು ನೋಡಿ, ಅಲ್ಲಿ ಜಾಯ್ನ್ ಆಗಿ, ಆ Telegram Channel join ಆಗಿ. ಕನ್ನಡ ಪರ ಸಂಘಟನೆಗಳು ಎಲ್ಲ ಹೋರಾಟ ಮಾಡ್ತಾರೆ, ಮಾಡಲೇಬೇಕಿದು, ನಿಲ್ಲಕ್ಕಾಗಲ್ಲ, ಹಂಗೆ ನಿಲ್ಸೋಕ್ಕಾಗಲ್ಲ. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಕರ್ನಾಟಕದಲ್ಲಿ ಮೋಸ ಆದರೆ ಎಲ್ಲಿ ನ್ಯಾಯ ಕೇಳಬೇಕು ಹೇಳಿ? ಈ ಪ್ರಶ್ನೆಗೆ ಉತ್ತರ ಕೊಡಿ KPSC. ಕರ್ನಾಟಕದಲ್ಲಿಯೇ ಕನ್ನಡ ಮಾಧ್ಯಮಕ್ಕೆ ನ್ಯಾಯ ಇಲ್ಲ ಅಂದರೆ ಬೇರೆ ಯಾವ ರಾಜ್ಯದಲ್ಲಿ ಸಿಗುತ್ತೆ? ಕನ್ನಡ ಕರ್ನಾಟಕದಲ್ಲಿ ತಾನೇ ಇರೋದು. ಬಿಹಾರಕ್ಕೆ ಹೋಗ್ಬೇಕಾ, ಉತ್ತರ ಪ್ರದೇಶಕ್ಕೆ ಹೋಗ್ಬೇಕಾ? ಇದು ದುರಂತ, ಇದು ರಿಪೀಟ್ ಆಗಂಗಿಲ್ಲ, ಇದು ದೊಡ್ಡ ಸಮಸ್ಯೆ. ಇದಕ್ಕೊಂದು ಪರಿಹಾರ ಬೇಕೇ ಬೇಕು, ಎಟ್ ಎನಿ ಕಾಸ್ಟ್. ಯಾವುದೇ ಕಾರಣಕ್ಕೂ ಇದು ಹಿಂಗೆ ಬಿಟ್ಕೊಂಡು ಕುಂದ್ರಕ್ಕಾಗಲ್ಲ, ಇದಕ್ಕೆ ಪರಿಹಾರ ಬೇಕು. ಈ ವಿಡಿಯೋ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡಿ, ಓಕೆ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಕೆಳಗಡೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಗಳು ನೋಡಿ, ಆ ಲಿಂಕ್ನ Telegram Channel ಗಳನ್ನು ಜಾಯ್ನ್ ಆಗಿ. ಇದು ಮುಗಿಲೇಬೇಕು, ಇದಕ್ಕೊಂದು ಅಂತ್ಯ ಹಾಡಲೇಬೇಕು. ಟ್ರಾನ್ಸ್ಲೇಷನ್ ಕ್ವಶನ್ ಪೇಪರ್ ಕನ್ನಡದಲ್ಲಿ ಸೆಟ್ ಮಾಡಿರಿ. ನೀವು ಗೌಪ್ಯತೆ ಸೀಕ್ರೆಸಿ ಮೇಂಟೈನ್ ಮಾಡೋಕ್ಕೋಸ್ಕರ, ಗೌಪ್ಯತೆ ಮೇಂಟೈನ್ ಮಾಡೋಕ್ಕೋಸ್ಕರ ನೀವೇನು ಮಾಡ್ತೀರಿ, ಇಂಗ್ಲೀಷಲ್ಲಿ ಸೆಟ್ ಮಾಡ್ತಾರಂತೆ, ಕನ್ನಡ ಗೂಗಲ್ ಮಾಡ್ತಾರಂತೆ. ಅದೆಲ್ಲ ಇಲ್ಲ, ಕನ್ನಡದಲ್ಲಿ ಸೆಟ್ ಮಾಡಿರಿ, ಇಂಗ್ಲೀಷ್ ಬೇಕಾದ್ರೆ ಗೂಗಲ್ ಮಾಡ್ಕೊಳ್ಳಿ. So thank you so much, ಧನ್ಯವಾದಗಳು. ಈ ವಿಡಿಯೋ ಮತ್ತೆ ನಾನು ಮತ್ತೆ ಮತ್ತೆ ಈ ವಿಷಯಕ್ಕೆ ಬಂದಾಗ ನಾನು ಮಾತಾಡ್ತೇನೆ. ಈ ವಿಡಿಯೋ ನೀವು ದಯವಿಟ್ಟು ನೀವು ಎಲ್ಲರಿಗೂ ಶೇರ್ ಮಾಡಿ. ಈ ವಿಷಯವನ್ನು ಅಷ್ಟಕ್ಕೆ ಬಿಡಬಾರ್ದು. ಇದು ದಯವಿಟ್ಟು ಇದು ಸರ್ಕಾರದಲ್ಲಿರುವಂಥ ಎಲ್ಲ ವ್ಯಕ್ತಿಗಳಿಗೆ ತಲುಪೋಂಗಾಗಲಿ. ನಾನೇ ಮಾತಾಡಿದಂತಲ್ಲ, ಯಾರು ಮಾತಾಡಿದ್ರು ಕೂಡ, ಯಾರು ಇದ್ರ ಬಗ್ಗೆ ದನಿ ಎತ್ತಿದಾರಲ್ಲ ಅವ್ರದ್ದು ಕೂಡ ಇದು ಸರ್ಕಾರದಲ್ಲಿರುವಂಥ ಮುಖ್ಯಮಂತ್ರಿಗಳವರೆಗೂ ಅಥವಾ ಮಂತ್ರಿಗಳವರೆಗೂ ಎಲ್ಲರಿಗೂ ತಲುಪಬೇಕು. ಇದಾಗುವ ಅನ್ಯಾಯವನ್ನು ಸರಿಪಡಿಸ್ಬೇಕು, ಮತ್ತೇನಿಲ್ಲ, ಯಾವ ದುರುದ್ದೇಶನಿಲ್ಲ, ಆಯಿತಾ? ಸೊ ಹೀಗಾಗಿ ನೀವು ಕೂಡ ಇದ್ರ ಬಗ್ಗೆ ಮಾತನಾಡಿ. ಈ ಒಂದು ವಿಷಯವನ್ನು ಅಷ್ಟು ಹಗುರವಾಗಿ ಯಾರೂ ತಗೊಳ್ಳೋದು ಬೇಡ. ಇದು ತುಂಬ ಸೀರಿಯಸ್ ವಿಷಯ ಅನ್ನೋದು ತಮ್ಮೆಲ್ಲರಿಗೂ ಆ ಗಮನಕ್ಕೆ ತೊಗೊಂಡು ಬಂದಿದ್ದೀನಿ. Thank you so much, ಧನ್ಯವಾದಗಳು.